Korean ಬನ್ ಅನ್ಸ ತಗೊಂಡ್ವಿ, ಒಂದು ಚೂರೂ ಚೆನ್ನಾಗಿಲ್ಲ. Hello, welcome back Aishu Madhu YouTube channel. So ಇವತ್ತು ಔಟ್ಫಿಟ್ ಸ್ವಲ್ಪ ಕಾರ್ಡ್ ಸೆಟ್ ಥರ ಇದೆ. ಇದನ್ನ ಹಾಕೊಳ್ಳಿಲ್ಲ, ಟೈಟ್ ಜೀನ್ಸ್ ಹಾಕೊಳ್ಳೋ ಅಂತ ಗೊತ್ತಾಗ್ತಿಲ್ಲ. ಸೊ ನೋಡೋಣ ಹೋಗೋಷ್ಟೊತ್ತಿಗೆ ಯಾವ ಥರ ಮೈಂಡ್ ಚೇಂಜ್ ಆಗುತ್ತೆ ಅಂತ. ಸೊ ನಾವು ಇವತ್ತು ಹೋಗ್ತಾ ಇರೋದು ಮಂತ್ರಿ ಸ್ಕ್ವೇರ್ಗೆ. ಸುಮ್ಮನೆ ಹೋಗಿ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಬರೋಣ ಅಂತ. Let's get start let's get start to makeup. So ನನಗೇನು ಮೇಕಪ್ ದೊಡ್ಡ ಆರ್ಟಿಸ್ಟ್ ಏನಲ್ಲ, ಸೊ ನನಗೆ ಎಷ್ಟು ಬರುತ್ತೆ ಅಷ್ಟು ಹೋಗ್ತೀನಿ. ಸೊ ಸಿಂಪಲಾಗಿ ಒಂದು ಬಾಕ್ ಹಾಕ್ತೀನಿ. ಸೇಮ್ ನನ್ನ ಕಾಲೇಜಿಗೆ ಹೆಂಗೆ ಹೋಗ್ತಾ ಇದೆಯಾ ಇದೇ ಥರ ಹೋಗ್ತಾ ಇದೆ. ಬಟ್ ಇಷ್ಟೊಂದೆಲ್ಲ ಮೇಕಪ್ ಮಾಡ್ಕೊಂಡು, ಮೇಕಪ್ ಅಂತಂದ್ರೆ ಏನಿಲ್ಲ, ಜಸ್ಟ್ ಸಿಂಪಲ್ ಮಾಯ್ಶ್ಚರೈಸರ್ ಹಾಕಿ ಒಂದು ಸ್ಟ್ರೋಬ್ ಕ್ರೀಮು ಇಲ್ಲಾಂದರೆ ಸನ್ ಟಿಂಟೆಡ್ ಇದೆ ಅದನ್ನು ಹಾಕಿ ಅಷ್ಟೇ ಮಾಡೋದು, ಇನ್ನೇನು ಮಾಡಲ್ಲ. ಯಾವುದು ನಾನು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇರೋದು ಅಂದರೆ ಡಾಟ್ ಆ್ಯಂಡ್ ಕೀ ಅವ್ರದ್ದು. ಸೊ ಏನು ಗೊತ್ತಾ, ನಮ್ಮ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲರೂ ಇದೊಂದೇ ಪೋನಿನ ಹಾಕೋತಾ ಇದ್ದಿದ್ದು. ನನ್ನ ಫ್ರೆಂಡ್ ಇನ್ನೊಬ್ಳಿದ್ಲು ಪನಾಗ, ಅವಳು ಸುಮ್ಮನೆ ಹಿಂಗೆ ಎತ್ತಿದೊಂದು ಕ್ಲಿಪ್ ಹಾಕೋತಿದ್ಲು. ಅದು ಬಿಟ್ಟರೆ ನಮ್ಮಿಬ್ಬರಿಗೆ ಅದು ಬಿಟ್ಟರೆ ಬೇರೆ ಡಿಸೈನ್ಗಳು, ಹೇರ್ ಸ್ಟೈಲ್ಸ್ ಏನೂ ಗೊತ್ತಿರಲಿಲ್ಲ. ಸುಮ್ಮನೆ ಇದು ಹಾಕೊಳ್ಳೋದು, ಕಾಲೇಜಿಗೆ ಓಡೋಗೋದು. ಯಪ್ಪ, ಸಖತ್ತಾಗಿರ್ತಿತ್ತು ಕಾಲೇಜ್ ಲೈಫ್ ಮಾತ್ರ. ಒಂಥರ ಮೆಮೊರಿ ಫುಲ್ಲಾಗಿ ಸಖತ್ತಾಗಿತ್ತು. Dot and Key tinted sunscreen ಸಖತ್ತಾಗಿದೆ ಮಾತ್ರ. ಇದೊಂದು ಹಾಕಿದ್ರೆ ಸಾಕು ನನಗೆ. ಸೊ ಎಲ್ಲ ಕವರ್ ಕವರ್ ಆಗುತ್ತೆ ಅಂತೇನಿಲ್ಲ, ಜಸ್ಟ್ ಸೊ ಸ್ವಲ್ಪ ಶೈನಿಂಗ್ ಬಂತಲ್ಲ. ಸೊ ಒಂಥರ ಕ್ಯೂಟ್ ಗರ್ಲ್ ನಾನಾಯ್ತಾ, ಯಾರು ಹಂಗೆ ಕೇಳಿಬಿಟ್ರೆ ಮುಗ್ದೋಯ್ತದೆ. ಸಖತ್ತಾಗಿದೆ ಅಲ್ವಾ? ಒಂದು ಲಿಪ್ಸ್ಟಿಕ್ ಹಾಕಿ ಕಾಜಲ್ ಹಾಕಿ ಮುಗಿಸ್ಬಿಡ್ತೀನಿ ಅಷ್ಟೇ. ಈ ಶೇಡ್ಸ್ ಆಗಲ ಈ ಶೇಡ್ ಆಗಲ, ಬೋಲ್ಡಾಗಿ ಕಾಣಬೇಕು ಅಂದರೆ ಸ್ವಲ್ಪ ಇದು ಅಂದರೆ ಲೈಕ್ ಫೇಸ್ಗೆ ಬೋಲ್ಡಾಗಿ ಕಾಣಿಸ್ಬೇಕಂದ್ರೆ ಇದು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸ್ವಲ್ಪ ನ್ಯೂಟ್ರಲಾಗಿ ಕಾಣೋಕ್ಕೆ ಇದು ಟ್ರೆಡಿಷನಲಾಗಿ ಚೆನ್ನಾಗಿ ಕಾಣುತ್ತೆ. ಸೊ ಇದು ಝೂಡಿಯೋಯಿಂದ ತೊಗೊಂಡಿರೋದು. Let's try. ಅಷ್ಟೇ ನಮ್ಮದೆಲ್ಲ ರೆಡಿ, ಏನಿಲ್ಲ, ಪಟಾರ ಅಂತ ಹೊರಡೋದೆ ಕಾಜಲ್. ಸೊ ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ. ಇಟ್ಸ್ ಲಾಸ್ಟಲ್ಲಿ ಇದೊಂದು ಬಿಂದಿ ಇಟ್ಬಿಟ್ರೆ ಇದು ಎಷ್ಟೋ ತಿಂಗಳುಗಳೇ ಹಾಕಿತ್ತು, ಅದಕ್ಕೆ ಅದು ಈ ಪರಿಸ್ಥಿತಿ ಆಗ್ಬಿಟ್ಟಿದೆ ಪಾಪ ಅದು. ಸೊ ಒಂದು ಬಿಂದಿ ಇಟ್ಟರೆ ಶೆಟ್ ಬಿಂದಿನೇ ಬಂದಿಲ್ಲ. ಹೋ ಹೋ ಪಾಪ ಅದು ಬರೋಕ್ಕೂ ಅಳ್ತಾ ಇದೆ ಅದು.
So finally done.
ನಾವಿಲ್ಲಿಂದ ಗಾಡಿ ತೊಗೊಂಡು ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಹತ್ರ ಹೋದ್ವಿ. ಯಾಕೆ ಅಂದರೆ ನಮಗೆ ನಿಯರ್ ಅಲ್ಲೇ ಹತ್ರನೇ Mahalakshmi ಲೇಔಟ್ಗೆ ಹೋಗ್ಬೋದಿತ್ತು, ಬಟ್ ಬೇಡ ಅಂದ್ಬಿಟ್ಟು ರಾಜಾಜಿನಗರಕ್ಕೆ ಹೋದ್ವಿ.
Rajajinagar metro. ಹ್ಮ್
ತುಂಬಾ ರಶ್ ಏನಿರಲಿಲ್ಲ, ಜಸ್ಟ್ ಮಿನಿಮಲ್ ಇತ್ತು. ಹಾಗೇನೇ ನಾವು ಒಂಥರ ಲಕ್ಕಿ ಚಾಮ್ ಥರ.
ಸರ್ ಬಂದ ತಕ್ಷಣ ಹಂಡ್ರೆಡ್ ರುಪೀಸ್ ಆಫ್ ಸಿಕ್ತು ಇಲ್ಲಿ. ಲಕ್ಕಿ ಚಾಮ್ ಥರ ಎಲ್ಲೋದ್ರೂ ಆಫರ್ಸ್ ಆಫರ್ಸ್ ಆಫರ್ಸ್. ಬಾ ನೀನು.
ನಾನು ಮಂತ್ರಿ ಸ್ಕ್ವೇರ್ ಬಂದು ಒಂದು ಆಫರ್ ಇತ್ತು ಅಂತ, ಸೊ ಮೇಲೋಗಿ ಫುಡ್ಡಲ್ಲಿ ನೋಡಿದ್ರಂತೂ ತುಂಬಾ ಜನ ನಿಂತಿದ್ರು. ಸೊ ನಾನು ಅಲ್ಲಿಂದ ವಾಪಸ್ ಬಂದುಬಿಟ್ಟೆ, ಬೇರೆದೆಲ್ಲ ತೊಗೊಂಡು ಅಟ್ಲೀಸ್ಟ್ ಬೇರೆದೇನಾದರೂ ಎಕ್ಸ್ಪ್ಲೋರ್ ಮಾಡಿ ನೋಡೋಣ ಅಂತ. ತುಂಬಾ ಖುಷಿ ಆಗ್ತಿತ್ತು ಅಲ್ಲಿ ಹೋದ್ಮೇಲೆ. ಇಲ್ಲಿ ಐಸ್ ಕ್ರೀಮ್ ಆಟ ಆಡ್ತಿದ್ವಿ ನಾವು.
ಫೈನಲಿ ಈ ಐಸ್ ಕ್ರೀಮ್ ಅವನ ಹತ್ರ ಆಟ ಆಡಿ ಆಟಾಡಿ ಸಖತ್ ಫನ್ನಿ ಅನಿಸ್ತು, ಸಕ್ಕತ್ತಾಗಿತ್ತು. ಈ ಮಾಲಲ್ಲಿ ಇದು ಇದೊಂದೇ ವರ್ತ್ ಅನ್ಸುತ್ತೆ.
ಏನಾದ್ರು ತಿನ್ನಕ್ಕೆ ಹೋಗೋಣ ಅಂತ ಹೋದ್ವಿ. ಜಸ್ಟ್ ಒಂದು ಪನ್ನೀರ್ ಸಮಥಿಂಗ್ ಏನೋ ಪಫ್ ಏನೋ ತೊಗೊಂಡು, ಇನ್ನೊಂದು ಕೊರಿಯನ್ ಬನ್ ಅಂತ ತೊಗೊಂಡ್ವಿ. ಥೂ, ಅಸಹ್ಯವಾಗಿತ್ತು.
ಕೊರಿಯನ್ ಬನ್ ಅನ್ಸ ತಗೊಂಡ್ವಿ, ಒಂದು ಚೂರೂ ಚೆನ್ನಾಗಿಲ್ಲ. ಆದ್ರೂ ಕಾಸು ಕೊಟ್ಟಿದ್ದೀವಿ, ತಿನ್ಬೇಕು. ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಫುಲ್ಲು ಸುಸ್ತಾಗ್ಬಿಟ್ಟೈತೆ, ಮನೆಗೆ ಹೋಗಿ ಮಲ್ಕೋಬೇಕು ಅನಿಸ್ತೈತೆ ನನ್ಗೆ.
ಸೊ ಹಾಗೆಯೇ ಯಾರೆಲ್ಲ ಇಲ್ಲಿವರೆಗೂ ನೋಡೋದು ತುಂಬಾ thanks. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಲ್ಲಿವರೆಗೂ ನೋಡೋದಕ್ಕೂ thank you so much. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.